ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ನಮ್ಮ ಪಕ್ಕದ ರಾಜ್ಯವಾದಂತಹ ಕೇರಳ ತುಂಬ ದೊಡ್ಡ ಸುದ್ದಿಯಲ್ಲಿದೆ. ಅದೇನಪ್ಪ ಅಂದರೆ, ಕೇರಳದ ವಯನಾಡಿನಲ್ಲಿ ತುಂಬ ದೊಡ್ಡ ಜಲಪ್ರವಾಹ ಉಂಟಾಗಿದೆ ಸ್ನೇಹಿತರೆ. ಮನೆ ಮಠಗಳು ಕೊಚ್ಕೊಂಡು ಹೋಗ್ತಾ ಇವೆ. ಸುಮಾರು ಒಂದು ಸಾವಿರಕ್ಕೂ ಅಧಿಕ ಜನ ಸತ್ತಿದ್ದಾರೆ ಅನ್ನೋ ಮಾಹಿತಿ ಹೊರಬರ್ತಾ ಇದೆ ಸ್ನೇಹಿತರೆ. ಸ್ನೇಹಿತರೆ, ನಮ್ಮ ಕಡೆ ನೋಡಿ ಮಳೆ ಆಗಿರೋದೇ ಕಡಿಮೆ, ಆದರೆ ಉಯ್ಯೋ ಕಡೆ ಇಷ್ಟೊಂದು ಮಳೆ ಆಗಿದೆ. ಇದರಿಂದ ಎಷ್ಟು ಜನಕ್ಕೆ ಲಾಸ್ ಆಗಿದೆ ಅಲ್ವಾ ಸ್ನೇಹಿತರೆ? ಸ್ನೇಹಿತರೆ, ಅದೇನೇ ಇರಲಿ, ಕೇರಳದಲ್ಲಿ ಮಳೆ ಕಡಿಮೆ ಆಗಿ ಅಲ್ಲಿನ ಜನರ ಜೀವನ ನೆಮ್ಮದಿಯಾಗಿ ಬದುಕಲಿ ಅಂತ ಹಾರೈಸ್ತೀನಿ ಸ್ನೇಹಿತರೆ. ಮೊದಲಿಗೆ ಎಷ್ಟೋ ಜನ ಮಾತಾಡ್ತಾಯಿದ್ರು ಮೀಡಿಯಾದ ಮೈಕ್ ಮುಂದೆ, ನಮ್ಮ ತಂದೆ ತಾಯಿಗಳನ್ನ ಕಳ್ಕೊಂಡಿದ್ದೀವಿ, ನಮ್ಮ ಮಕ್ಕಳನ್ನು ಕಳ್ಕೊಂಡಿದ್ದೀವಿ, ಹೆಂಡ್ರು ಮಕ್ಕಳನ್ನು ಕಳ್ಕೊಂಡಿದ್ದೀವಿ ಅಂತ. ಆ ಒಂದು ಏನಂತಾರೆ, ಆ ಮೀಡಿಯಾ ಮುಂದೆ ಹೇಳ್ತಿದ್ರಲ್ಲ, ಅವರ ಮಾತು ಕೇಳಿದ್ರೆ ಕರುಳು ಕಿವುಚಿ ಬರ್ತಾಯಿತ್ತು ಸ್ನೇಹಿತರೆ. ಅಷ್ಟು ಕರುಣಾಜನಕವಾಗಿತ್ತು ಅವರ ಕತೆ ಸ್ನೇಹಿತರೆ. ಮತ್ತು ಇನ್ನೊಂದು ವಿಷಯ ಏನಪ್ಪ ಇಲ್ಲಿ ಅಂದರೆ, ಇಲ್ಲಿ ಈ ರೀತಿಯಾದಂತಹ ಅನಾಹುತ ಆಗಲಿಕ್ಕೆ ಕಾರಣ ಏನು ಅಂತ ನೋಡೋಕೆ ಹೋದರೆ, ಕೇರಳ ಅನ್ನೋದು ತುಂಬ ಬ್ಯೂಟಿಫುಲ್ ಸ್ಟೇಟ್. ಮತ್ತು ವಯನಾಡು ಇದೆಯಲ್ಲ, ಆ ವಯನಾಡು ಕೂಡ ತುಂಬ ಬ್ಯೂಟಿಫುಲ್ ಆಗಿದೆ. ಅಲ್ಲಿ ತುಂಬ ಇನ್ಫ್ರಾಸ್ಟ್ರಕ್ಚರ್ಗಳು ಇತ್ತೀಚೆಗೆ ಆಗಿದ್ವು, ರೆಸಾರ್ಟ್ಗಳು, ಈ ರೀತಿಯಾದಂತಹ ಎಲ್ಲ ಡೆವಲಪ್ಮೆಂಟ್ ಕಾರ್ಯ ಆಗೋಯ್ತು. ಯಾಕಂದರೆ ಟೂರಿಸ್ಟ್ ತುಂಬ ಜನ ಹೋಗ್ತಾಯಿದ್ರು. ಆ ಒಂದು ಡೆವಲಪ್ಮೆಂಟ್ ಆದ ಕಾರಣಕ್ಕೇ ಈಗ ಇಲ್ಲಿ ಈ ರೀತಿ ಆಯಿತು ಅಂತ ಹೇಳ್ತಾರೆ. ಹೌದು ಸ್ನೇಹಿತರೆ, ನೋಡಿ, ನಾವು ಕಾಡನ್ನು ಕಾಡು ಥರ ಬಿಟ್ಟು ಬಿಡಬೇಕು. ಪ್ರಕೃತಿ ಮೇಲೆ ಈ ರೀತಿಯಾದಂತಹ ಅನಾಚಾರವನ್ನು ಮಾಡೋದಾದರೆ ಪ್ರಕೃತಿ ಎಲ್ಲಿ ಸುಮ್ಮನಿರುತ್ತೆ ಅಲ್ವಾ? ನಾವು ಮಾತಾಡ್ಬೋದು ಈ ರೀತಿ, ಆದರೆ ಇಲ್ಲಿ ಸತ್ತಿರೋರು ಯಾರು ಕೂಡ ಆ ರೀತಿ ಮಾಡಿದವರಲ್ಲ, ಮುಗ್ಧ ಜನಗಳು ಸತ್ತಿರೋದು. ಇದರಿಂದ ಕೇರಳ ಸರ್ಕಾರ ಇನ್ನು ಮುಂದೆ ಆದರೂ ಕೂಡ ಇಂಥ ಏರಿಯಾಗಳಲ್ಲಿ ರೆಸಾರ್ಟ್ ಮಾಡಲಿಕ್ಕೆ ತುಂಬ ಡೆವಲಪ್ಮೆಂಟ್ ಅಂತ ಹೋದರೆ ಈ ರೀತಿಯಾದಂತಹ ಘಟನೆಗಳಾಗ್ತವೆ. ಇದನ್ನು ತಪ್ಪಿಸ್ಬೇಕು ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.